ಸುಂದ್ರಾಪುರವೆಂಬ ಊರಲ್ಲಿ ಪಾರಮ್ಮ ಎಂಬ ಮುದುಕಿ ಇದ್ದಳು. ಸ್ವಲ್ಪ ಆಸ್ತಿ ಇದ್ದುದರಿಂದ ಯಾವುದರ ಕೊರತೆ ಇಲ್ಲದೆ ಸುಖವಾಗಿದ್ದಳು. ಅವಳಿಗೆ ಒಬ್ಬ ಮೊಮ್ಮಗಳ ಹೊರತಾಗಿ ಬೇರೆ ಯಾರೂ ಇರಲಿಲ್ಲ. ಅವಳನ್ನು ಬಹಳ ಕಟ್ಟುನಿಟ್ಟಾಗಿ ತನ್ನಲ್ಲಿ ಭಯಭಕ್ತಿ ಇರುವಂತೆ ಮಾಡಿಕೊಂಡಿದ್ದಳು. ನೆರೆಹೊರೆಯ ಮಕ್ಕಳ ಜೊತೆ ಆಡಲು ಬಿಡುತ್ತಿರಲಿಲ್ಲ. ಇದರಿಂದ ಮೊಮ್ಮಗಳಿಗೆ ಸ್ವಾತಂತ್ರ್ಯವಿಲ್ಲದೆ ಮನೆ ಒಂದು ತರಹ ಸೆರೆಮನೆಯಂತಾಗಿತ್ತು. ಮನೆಯಲ್ಲಿ ಅಜ್ಜಿ ಮೊಮ್ಮಗಳ ಜೊತೆಗೆ ಒಂದು ಗಿಳಿಯೂ ಇತ್ತು. ಮೊಮ್ಮಗಳಿಗೆ ತನ್ನ ವಾರಗೆಯವರು ಹೊರಗೆ ಆರಾಮವಾಗಿ ತಿರುಗಾಡಿಕೊಂಡು ಇರುವಾಗ ತಾನೊಬ್ಬಳೇ ಇರುವುದು ಇರುಸುಮುರುಸಾಗಿತ್ತು. ಅವಳಿಗೆ ಗಿಳಿಯ ಹೊರತಾಗಿ ಬೇರಾವ ಜೊತೆಗಾರರಿರಲಿಲ್ಲ. ಬೇರೆ ಹುಡುಗಿಯರನ್ನು ಕಂಡಾಗ ಅವಳಿಗೆ ಮುದುಕಿಯ ಮೇಲೆ ಕೋಪ ಬರುತ್ತಿತ್ತು. ಆದರೆ ಭಯವಿದ್ದುದರಿಂದ ಬಾಯಿ ಬಿಡಲು ಹೆದರಿ ಸುಮ್ಮನಾಗುತ್ತಿದ್ದಳು. ಮುದುಕಿ ಮನೆಯಲ್ಲಿಲ್ಲದಾಗ ಮಾತ್ರ ಈ ಮುದುಕಿ ಸತ್ತಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಹೇಳಿಕೊಳ್ಳುತ್ತಿದ್ದಳು. ಈ ಮಾತುಗಳನ್ನು ಕೇಳಿ ಕೇಳಿ ಗಿಳಿಗೆ ಬಾಯಿಪಾಠವಾಗಿತ್ತು. ಒಂದು ದಿನ ಮುದುಕಿ ಮನೆಯಲ್ಲಿದ್ದಾಗ ಗಿಳಿ ತನಗೆ ತಾನು ಈ ಮುದುಕಿ ಸತ್ತಿದ್ದರೆ ಚೆನ್ನಾಗಿತ್ತು ಎಂದಿತು. ಇದನ್ನು ಕೇಳಿ ಮುದುಕಿ ಬೆಚ್ಚಿಬಿದ್ದಳು. ಇಂತಹ ಕೆಟ್ಟ ಮಾತು ಗಿಳಿ ಹೇಗೆ ಕಲಿಯಿತು ಎಂದು ಆಕೆಗೆ ತಿಳಿಯಲಿಲ್ಲ. ತನ್ನ ಮೊಮ್ಮಗಳು ಇಂತಹ ಮಾತು ಆಡುವಳೆಂದು ಅವಳಿಗೆ ಅನ್ನಿಸಲಿಲ್ಲ. ಹೀಗೊಂದು ದಿವಸ ಮುದುಕಿಯ ಜೊತೆ ಹರಟೆ ಹೊಡೆಯಲು ನೆರೆ ಮನೆಯ ಹೆಂಗಸು ಬಂದಳು. ಇಬ್ಬರೂ ಮಾತನಾಡುತ್ತಾ ಇದ್ದಾಗ ಗಿಳಿಯು ಈ ಮುದುಕಿ ಸತ್ತಿದ್ದರೆ ಚೆನ್ನಾಗಿತ್ತು ಎಂದಿತು. ಇದನ್ನು ಕೇಳಿ ನೆರೆಮನೆಯ ಹೆಂಗಸು ಬೆಪ್ಪು ಬಡಿದವಳಂತಾಗಿ ಮುದುಕಿ ಹೇಳುತ್ತಿದ್ದ ಮಾತನ್ನು ಕೇಳಿಸಿಕೊಳ್ಳದೆ ಏನೋ ಕೆಲಸದ ನೆಪ ಹೇಳಿ ಎದ್ದು ಹೋಗಿಬಿಟ್ಟಳು. ಮುದುಕಿಯು ಮುಖಕ್ಕೆ ಕಪ್ಪು ಬಳಿದಂತಾಯಿತು. ಅಂದು ಸಾಯಂಕಾಲ ಮುದುಕಿ ಶಾಸ್ತ್ರಿಗಳ ಬಳಿ ಹೋಗಿ ತನ್ನ ಗಿಳಿಯ ಸಮಸ್ಯೆ ಹೇಳಿದಳು. ಅದರಿಂದ ಯಾರಾದರೂ ನನ್ನ ಮನೆಗೆ ಬರಲು ಹೆದರುತ್ತಾರೆ. ಏನು ಮಾಡಲಿ ಎಂದು ಕೇಳಿದಳು. ಅದಕ್ಕ ಶಾಸ್ತ್ರಿಗಳು ಅದೇನು ಚಿಂತಿಸುವ ಕಾರಣವಿಲ್ಲ, ನಮ್ಮ ಮನೆಯ ಗಿಳಿ ತುಂಬಾ ಒಳ್ಳೆಯ ಮಾತುಗಳನ್ನು ಮಾತ್ರ ಆಡುತ್ತೆ. ಒಂದೂ ಕೆಟ್ಟ ಮಾತು ಆಡುವುದಿಲ್ಲ. ಬೇಕಾದರೆ ಸ್ವಲ್ಪ ದಿವಸ ನಮ್ಮ ಗಿಳಿಯನ್ನು ತೆಗೆದುಕೊಂಡು ಹೋಗಿ. ಜೊತೆಗೆ ಇದ್ದರೆ ನಿಮ್ಮ ಗಿಳಿಯು ಒಳ್ಳೆಯ ಮಾತುಗಳನ್ನು ಕಲಿಯುತ್ತದೆ. ಸರಿಯೆಂದು ಮುದುಕಿ ಆ ಗಿಳಿಯನ್ನು ತನ್ನ ಮನೆಗೆ ತಂದಳು. ಹೊಸ ಗಿಳಿಯನ್ನು ಕಂಡು ಮನೆಯ ಗಿಳಿ ಈ ಮುದುಕಿ ಸತ್ತಿದ್ದರೆ ಚೆನ್ನಾಗಿತ್ತು ಎಂದಿತು. ಕೂಡಲೇ ಶಾಸ್ತ್ರಿಗಳ ಗಿಳಿ ತಥಾಸ್ತು ತಥಾತು ಎಂದಿತು. ಇದು ಕೇಳಿ ಮುದುಕಿಗೆ ಬಹಳ ಸಿಟ್ಟು ಬಂದಿತು. ಕೂಡಲೇ ಆಕೆ ಎರಡು ಗಿಳಿಗಳನ್ನು ಎಲ್ಲಾದರೂ ಸಾಯಿರಿ ಎಂದು ಹೊರಗೆ ಬಿಟ್ಟು ಬಿಟ್ಟಳು.